ಬಯಸ್ತೀನಿ ಎಂದು ಕಣ್ಣು ತೆರೆದವನೇ ಮುಗಿದ ಕೈ ಬಿಚ್ಚಿ ಕುಂಕುಮ ಹಚ್ಚಲು ಕೈ ಮುಂದೆ ಮಾಡಿದ ಜಾನಕಿಯ ಹಣೆಗೆ ಕುಂಕುಮ ಇಟ್ಟ ಶ್ರೀ. ತಟ್ಟನೆ ಅವನ ಮುಖ ನೋಡಿದ ಜಾನಕಿಗೆ ಶ್ರೀಯ ತುಟಿಯಂಚಲ್ಲಿನ ನಗು ಕಂಡಿತು. ಹೊರಗೆ ಬಂದು ಅಲ್ಲೇ ಇದ್ದ ಕಟ್ಟೆಯ ಮೇಲೆ ಕುಳಿತರು ಎಲ್ಲರೂ. ಉತ್ಸವ ಮುಗಿದಿದ್ದರೂ ಅಲ್ಲಿಯ ಜನ ಇನ್ನೂ ಕರಗಿರಲಿಲ್ಲ. ಇವರಿಬ್ಬರನ್ನು ನೋಡಿದವರು ಶ್ರೀರಾಮನನ್ನು ಮಾತನಾಡಿಸಿಯೇ ಹೋಗುತ್ತಿದ್ದರು. ಅದರಲ್ಲೇ ಒಬ್ಬರ ಜೊತೆ ಮಾತನಾಡುತ್ತ ನಿಂತಿದ್ದ ಶ್ರೀರಾಮ. ಅವನ ಹಿಂದೆಯೇ ಕುಳಿತಿದ್ದ ಜಾನಕಿಗೆ ಅಲ್ಲಿ ಓಡಾಡುತ್ತಿದ್ದ ಹುಡುಗಿಯರಲ್ಲಿ ಕೆಲವರು ಅತ್ತಿಗೆ ಎಂದು ಮುಗುಳ್ನಕ್ಕರೆ, ಇನ್ನೂ ಕೆಲವರು ಮೂಗು ತಿರುವಿ ಅಥವಾ ಅವಳನ್ನು ಕೋಪದಲ್ಲಿ ಕಂಡು ಹೋಗುತ್ತಿದ್ದರು. ಕೆಲವರನ್ನು ಗಮನಿಸಿದ ಜಾನಕಿಗೆ ಏನೂ ಅರ್ಥವಾಗದೆ, ಅಕ್ಕ, ಈ ಹುಡುಗಿರೆಲ್ಲ ಯಾಕೆ ಹೀಗೆ ನಗ್ತಾ ಕೋಪದಲ್ಲಿ ನನ್ನನ್ನು ನೋಡ್ತಾ ಹೋಗ್ತಿದ್ದಾರೆ? ಪಕ್ಕದಲ್ಲೇ ಕುಳಿತಿದ್ದ ಲಕ್ಷ್ಮಿಗೆ ಕೇಳಿದಳು. ಅವಳ ಮಾತಿಗೆ ನಕ್ಕ ಲಕ್ಷ್ಮಿ ಉತ್ತರ ಕೊಡುವ ಮೊದಲು ಅಲ್ಲೇ ನಿಂತಿದ್ದ ಸೀನಾ ಉತ್ತರ ಕೊಟ್ಟ. ಅತ್ತಿಗೆ, ನಗ್ತಿರೋರೆಲ್ಲ ಇದೇ ಊರಿನ ಹುಡುಗಿಯರು, ಅಂದರೆ ಅಣ್ಣಯ್ಯಂಗೆ ತಂಗಿಯರಿದ್ದಂಗೆ, ನೀವು ಅವರಿಗೆ ಅತ್ತಿಗೆ. ಇನ್ನೂ ಕೋಪದಲ್ಲಿ ಮೂಗು ತಿರುವಿ ಹೋಗ್ತಿದ್ದಾರೆ ನೋಡಿ, ಅವರು ಅಕ್ಕಪಕ್ಕದ ಹಳ್ಳಿ ಹುಡುಗಿರು, ಅಣ್ಣಯ್ಯಂಗೆ ಲೈನ್ ಹೊಡಿತಿದ್ದರು, ಅದಕ್ಕೆ ನಿಮ್ಮನ್ನ ನೋಡಿ ಹೊಟ್ಟೆ ಉರ್ಕೋತಿದ್ದಾರೆ. ಅವನ ಮಾತಿಗೆ ಶ್ರೀಯ ಮುಖ ನೋಡಿದ ಜಾನಕಿ, ಈ ರೌಡಿಗೆ ಹುಡುಗಿರ ಫ್ಯಾನ್ಸ್ ಬೇರೆ ಇದ್ದಾರಾ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಂತೆ ಕೂದಲು ಮೇಲೇರಿಸುತ್ತಾ ಹಿಂದೆ ತಿರುಗಿದ ಶ್ರೀಗೆ ಜಾನಕಿ ತನ್ನನ್ನೇ ನೋಡುವುದು ಕಂಡಿತು. ಅವನನ್ನೇ ನೋಡುತ್ತಿದ್ದ ಜಾನಕಿ ತಕ್ಷಣ ತನ್ನ ದೃಷ್ಟಿ ಬೇರೆ ಕಡೆ ನೆಟ್ಟಳು. ಬನ್ನಿ ಅತ್ತಿಗೆ ಹೋಗೋಣ ಎಂದು ಮುಂದೆ ಬಂದ. ಮತ್ತೆ ಅದೇ ಮೌನದಲ್ಲಿ ಮನೆಗೆ ಬಂದರು. ಜಾನಕಿಯ ಕೈಯಿಂದ ಅಡುಗೆಯ ಒಲೆಗೆ ಪೂಜೆ ಮಾಡಿಸಿ ಏನಾದರೂ ಸಿಹಿ ಮಾಡೆಂದು ನಿಂಗಮ್ಮಜ್ಜಿ ಹೇಳಿದ್ದರು.